ಎಲ್ಲರಿಗೆ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ರಾಹುಲ್ ಮಂದಕ್ನಳ್ಳಿ ಅಂತೆ ನಾನೊಬ್ಬ ನರರೋಗ ಮತ್ತು ಮನೋರೋಗ ತಜ್ಞ ಸೊ ಯೂಶ್ವಲಿ ಹತ್ತು ವರ್ಷದಿಂದ ನಾವು ಮಂದಕ್ನಹಳ್ಳಿ ನ್ಯೂರೋ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ಅಂತೆ ವಿತ್ ಡಿ ಅಡಿಕ್ಷನ್ ಸೆಂಟರನ್ನು ಸ್ಟಾರ್ಟ್ ಮಾಡಿದ್ದೆವು ಇದು ಹಾಸ್ಪಿಟಲಲ್ಲಿ ನೀವು ಯಾವುದೇ ಪ್ರಕಾರದ್ದು ತೀವ್ರವಾದ ಮಾನಸಿಕ ರೋಗಗಳನ್ನು ಅಡ್ರೆಸ್ ಮಾಡಿ ಅವರಿಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಅದು ಎಲ್ಲ ಮಾಡ್ತಾಯಿದ್ದೆವು ಹತ್ತು ವರ್ಷದಿಂದ ಇದು ಹಾಸ್ಪಿಟಲ್ ಮುಂಚೆ ಜಗತ್ ಸರ್ಕಲಿಂದ ಅದು ಆಮೇಲೆ ರಾಮ ಮಂದಿರ್ ಸರ್ಕಲ್ ಹತ್ರ ಇತ್ತು ಈಗ ಹತ್ತು ವರ್ಷ ಆದಮೇಲೆ ನಾವು ಗುಲ್ಬರ್ಗಾಗ ಒನ್ ಆಫ್ ದ ಬಿಗ್ಗೆಸ್ಟ್ ನ್ಯೂರೋ ಸೈಕ್ಯಾಟ್ರಿಕ್ ಹಾಸ್ಪಿಟಲ್ ತರ್ತಾಯಿದ್ದೆವು ಸೊ ನಾಳೆ ದಟ್ ಈಸ್ ನವೆಂಬರ್ ಫಿಫ್ಟೀನ್ತ್ ಅದ್ರದ್ದು ಇನಾಗ್ರೇಷನ್ ಇದೆ ಸೊ ಈ ಹಾಸ್ಪಿಟಲ್ ಒನ್ ಆಫ್ ದ ಬಿಗ್ಗೆಸ್ಟ್ ಸೆಟ್ ಅಪ್ ಅದರಲ್ಲಿ ನ್ಯೂರೋ ಸೈಕ್ಯಾಟ್ರಿ ಕ್ರಿಟಿಕಲ್ ಕೇರ್ ಯೂನಿಟ್ ಅಂತೆ ನ್ಯೂರೋ ಸೈಕ್ಯಾಟ್ರಿ ಕ್ರಿಟಿಕಲ್ ಕೇರ್ ಯೂನಿಟ್ ಅಂದರೆ ಯಾವುದೇ ಪ್ರಕಾರದ್ದು ಮನೋರೋಗ ಪೇಷಂಟ್ ಇರ್ತಾವ ಸೈಕ್ಯಾಟ್ರಿಕ್ ಪೇಷಂಟ್ ಇರ್ತಾವ ಯಾವುದೇ ಪ್ರಕಾರದ್ದು ಅದು ಆಲ್ಕೋಹಾಲ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು ಯಾ ಫಿರ್ ಆತ್ಮಹತ್ಯೆ ವಿಚಾರ ಮಾಡಿದಾಗ್ಬೋದು ಆತ್ಮಹತ್ಯೆ ಅಟೆಂಪ್ಟ್ ಮಾಡಿದ ಪೇಷಂಟ್ಸ್ ಆಗ್ಬೋದು ಯಾ ಫಿರ್ ವಯಸ್ ಆದವರು ಕನ್ಫ್ಯೂಷನ್ ಸ್ಟೇಟ್ನಾಗ ಇರ್ಬೋದು ಆಗ್ಬೋದು ಸೊ ಇವೆಲ್ಲ ಯಾವಾಗ ಪೇಷಂಟ್ದು ಸ್ವಭಾವ ರೂಪಲ್ಲಿ ಏನಾದ್ರು ಚೇಂಜಸ್ ಆಗ್ತದ ಅದು ಅದರಲ್ಲಿ ಅವ್ರದ್ರ ಜೊತೆ ಶಾರೀರಿಕ ರೂಪಲ್ಲಿ ಅವ್ರು ಏನೇನು ಚೇಂಜಸ್ ಆಗ್ತಾ ಇರುತ್ತೆ ಬಿ ಪಿ ಹೆಚ್ ಶುಗರ್ ಕಮ್ಮಿ ಆಗೋದಾಯ್ತು ಕಿಡ್ನಿ ಲಿವರ್ ಫೇಲ್ ಆಗೋದಾಯಿತು ಇವೆಲ್ಲ ಪ್ರಾಬ್ಲಮ್ಸ್ ಏನಿರುತ್ತೆ ಅದೆಲ್ಲ ಸ್ಪೆಷಾಲಿಟಿ ಆರ್ ಮೆಡಿಕಲ್ ಕೇರ್ ಯೂನಿಟ್ ಅಲ್ಲಿ ಅಡ್ರೆಸ್ ಮಾಡ್ತಾ ಆಗುತ್ತೆ ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ಮೇನ್ ಕಾರಣ ಏನಿದೆ ಮೇನ್ ಕಾರಣ ಅವ್ರ ಮಾನಸಿಕ ರೋಗ ಕಾರಣ ಅದು ಅಡ್ರೆಸ್ ಆಗಲ್ಲ ಆ್ಯಂಡ್ ಹೇಗಿದೆ ಅಂತಂದರೆ ಅದಕ್ಕೆ ಮಾಡಬೇಕಾದ್ರೆ ಒಂದು ಸ್ಪೆಷಲ್ ಫೆಸಿಲಿಟೀಸ್ ಬೇಕಾಗುತ್ತೆ ಸೊ ಬ್ರೈನ್ ಆ್ಯಂಡ್ ಮೈಂಡ್ಸ್ ನ್ಯೂರೋ ಸೈಕ್ಯಾಟ್ರಿಕ್ ಯೂನಿಟಲ್ಲಿ ಇದು ಎಲ್ಲ ಪ್ರಕಾರದ್ದು ಫೆಸಿಲಿಟೀಸ್ ಇದೆ ಸೊ ಯಾವುದೇ ಮಾನಸಿಕ ಪೇಶೆಂಟ್ ಇರಲಿಕ್ಕೆ ಅವ್ರಿಗೆ ಯಾವುದೇ ಪ್ರಕಾರದ್ದು ಶಾರೀರಿಕ ರೂಪ್ನಾಗ ತೊಂದರೆ ಆದಾಗ ಶಾರೀರಿಕ ಕ್ರಿಟಿಕಲ್ ಕೇರ್ ಇದ್ದಾಗ ಅದು ಇದೇ ಅಂಡರ್ ಒನ್ ರೂಫ್ ಇಲ್ಲೇ ನಾವು ಅಡ್ರೆಸ್ ಮಾಡ್ತೇವೆ ಸೊ ಇಟ್ ಈಸ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಮತ್ತೆ ನಾರ್ತ್ ಕರ್ನಾಟಕ ರೀಜನ್ನಾಗ ಇದು ಒನ್ ಆಫ್ ಇಟ್ಸ್ ಕೈಂಡ್ ಇದೆ ಈ ಪ್ರಕಾರದ ನೀವು ಫೆಸಿಲಿಟೀಸ್ ಸೇವೆ ಬೇಕಾದ್ರೆ ನಿಮ್ಗೆ ಹೈದ್ರಾಬಾದಲ್ಲಿ ಬೆಂಗಳೂರು ಹೋಗಬೇಕಾಗುತ್ತೆ ಸೊ ಅಂಡರ್ ಒನ್ ರೂಮ್ ಅಲಾಂಗ್ ವಿತ್ ಜನರಲ್ ಸೈಕ್ಯಾಟ್ರಿ ಕೇರ್ ಬಿಟ್ಟು ಅದ್ರ ಜೊತೆ ಐ ಸಿ ಯು ಆಯಿತು ಆಪರೇಷನ್ ಥಿಯೇಟರ್ ಆಯಿತು ಕ್ರಿಟಿಕಲ್ ಕೇರ್ ಯೂನಿಟ್ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ಅವೈಲೇಬಲ್ ಇದೆ ಸೊ ಇದು ಫಸ್ಟ್ ಎರಡನೇದು ಅಂದ್ರೆ ಇದ್ರ ಜೊತೆ ಒಂದು ಫಿಫ್ಟೀನ್ ಬೆಡ್ಡೆಡ್ ರಿಹಾಬಿಟೇಷನ್ ಯೂನಿಟ್ ಮಾಡ್ತಾ ಇದೇವೆ ಸೊ ಇದು ರಿಹ್ಯಾಪ್ಟೇಷನ್ ಯೂನಿಟ್ ಅಂದರೆ ಯಾವ ಪೇಷಂಟ್ ಮಾನಸಿಕ ರೂಪದಲ್ಲಿ ತೊಂದರೆ ಇರುತ್ತಾರೆ ಅವ್ರು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂಥ ಪೇಷಂಟಿಗೆ ಎರಡೆರಡು ಮೂರು ಮೂರು ತಿಂಗಳಾಗ ನಾವೇನಿರ್ತೀವಿ ಅದಕ್ಕೆ ನಾವು ರಿಹ್ಯಾಪ್ಟೇಷನ್ ಯೂನಿಟ್ ಅಂತೀವಿ ಸೊ ರಿಹಾಪ್ಟೇಷನ್ ಪೇಷಂಟ್ ಮಾಡಬೇಕಾದ್ರೆ ಗುಲ್ಬರ್ಗಾ ಬಿಟ್ಟು ನಮಗೆ ಯಾತೋ ಅವರಿಗೆ ಬೆಂಗಳೂರಿಲ್ ಹೋಗಬೇಕಾಗ್ತಿತ್ತು ಇಲ್ಲಾಂದ್ರೆ ಹುಬ್ಳಿ ಧಾರವಾಡ ಹೋಗಬೇಕಾಗ್ತಿತ್ತು ಇಲ್ಲಾಂದ್ರೆ ಹೈದ್ರಾಬಾದ್ ಹೋಗಬೇಕಾಗ್ತಿತ್ತು ಆ್ಯಂಡ್ ಅಲಾಂಗ್ ವಿತ್ ದಟ್ ದಿಸ್ ವೇರ್ ವೆರಿ ಕಾಸ್ಟ್ಲಿ ಸೊ ಇದೇ ಪ್ರಕಾರ ನೀವು ತಿಂಗಳ ತಿಂಗಳ ಹೇಳಿದ್ರೆ ಅಲ್ಲಿ ಥರ್ಟಿ ಫೈವ್ ಟು ಫೋರ್ಟಿ ಫೈವ್ ವರೆಗೂ ಇರುತ್ತೆ ಸೊ ಅದು ಒಂದು ಅಫೋರ್ಡೆಬಲ್ ರೇಟಲ್ಲಿ ಗುಲ್ಬರ್ಗದಲ್ಲಿ ಅದನ್ನು ಒಂದು ರಿಹಾಬಿಟೇಷನ್ ಯೂನಿಟ್ ಅಂಡರ್ ಒನ್ ರೂಫ್ ಇದರಲ್ಲೇ ನಾವು ಸೆಟ್ ಅಪ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಸೊ ಮೂರನೇದು ಅಂತಂದರೆ ಲೇಟೆಸ್ಟ್ ಇಕ್ವಿಪ್ಮೆಂಟ್ಸ್ ಸೊ ಯೂಶಲಿ ಹ್ಯಾಂಗ ಯಾವುದೇ ಮೆಡಿಕಲ್ ಫೀಲ್ಡಲ್ಲಿ ಇಕ್ವಿಪ್ಮೆಂಟ್ಸ್ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಆಗ್ತಾ ಇರ್ತಾವೆ ನ್ಯೂ ಸರ್ಜರಿ ಆಯಿತು ಆರ್ಥೋಪೆಡಿಕ್ಸ್ ಆಯಿತು ನ್ಯೂರೋ ಸರ್ಜರಿ ಆಯಿತು ಮೆಡಿಸ್ನಲ್ ಫೀಲ್ಡ್ ಆಯಿತು ಅದೇ ಪ್ರಕಾರ ಸೈಕ್ಯಾಡ್ರಿಯಲ್ಲೂ ಲೇಟೆಸ್ಟ್ ಅಪ್ಡೇಟ್ ಟೆಕ್ನಾಲಜಿ ಬರ್ತಾ ಇದೆ ಇದು ಟೆಕ್ನಾಲಜಿ ಮೇನ್ಲಿ ಅವ್ರ ಕೌನ್ಸ್ಲಿಂಗ್ ಸೆಷನ್ಸ್ ಇರುತ್ತೆ ಕೌನ್ಸ್ಲಿಂಗ್ ಅಂದ್ರೆ ಮಾತುಕತಿಲಿಂದ ಗುಳಿಗೆ ಅಲ್ಲ ಮಾತುಕತಿಲಿಂದ ಅವ್ರ ಮಾನಸಿಕ ರೋಗ ಕಮ್ಮಿ ಮಾಡಂಗಿರ್ತದೆ ಸೊ ಅಂಥ ಮಷೀನ್ಸ್ ಎಲ್ಲಾನು ನಾವು ಲೇಟೆಸ್ಟ್ ಅಂತಿದ್ದೇವೆ ಈ ಪ್ರಕಾರ ಮಷಿನ್ಸಿಗೆ ನಾವು ವರ್ಚುವಲ್ ರಿಯಾಲಿಟಿ ಅಂತೇವೆ ಆರ್ ಟಿ ಇ ಎಸ್ ಅಂತೇವೆ ಆರ್ ಟಿ ಎಮ್ ಎಸ್ ಅಂತೇವೆ ಸೊ ಈ ಪ್ರಕಾರ ಮಷಿನ್ಗಳೆಲ್ಲ ಅವೈಲೇಬಲ್ ಇದೆ ಸೊ ಇಟ್ ಈಸ್ ಆ್ಯಸ್ ಐ ಸೆಟ್ ಬಿಫೋರ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಸೊ ಯಾವುದೇ ಪ್ರಕಾರದ್ದು ಮೆಟ್ರೋ ಅಲ್ಲಿ ನೀವು ಯಾವುದೇ ಪ್ರಕಾರದ್ದು ಪ್ರಾಪರ್ ಸ್ಯಾಕ್ಯಾಟ್ರಿಕ್ ಹಾಸ್ಪಿಟಲಲ್ಲಿ ಫೆಸಿಲಿಟೀಸ್ ನೋಡ್ತೀರಿ ಅದೇ ಪ್ರಕಾರದ ಫೆಸಿಲಿಟೀಸ್ ಆರ್ ಅವೈಲೇಬಲ್ ಎಟ್ ಅವರ್ ಗುಲ್ಬರ್ಗ ಸೊ ದಿಸ್ ಈಸ್ ಒನ್ ಆಫ್ ಅವರ್ ಮೈ ಡೆಡಿಕೇಶನ್ ಆ್ಯಂಡ್ ಒನ್ ಆಫ್ ಅವರ್ ಮೈ ಸರ್ವಿಸ್ ಟುವರ್ಡ್ಸ್ ಕಲ್ಯಾಣ ಕರ್ನಾಟಕ ರೀಜನ್ ಸೊ ನಮ್ಮ ಕಡೆಯಿಂದ ಎಷ್ಟಾಗ್ತದ ಟೀಮ್ ಮಂದಕ್ಕನಹಳ್ಳಿ ಮತ್ತು ಟೀಮ್ ಬ್ರೇನ್ ಆ್ಯಂಡ್ ಮೈಂಡ್ಸ್ ಕಡೆಯಿಂದ ಎಷ್ಟಾಗ್ತದೆ ಅದು ಪ್ರಕಾರ ನಾವು ಫೆಸಿಲಿಟೀಸ್ ಎಷ್ಟಾಯ್ತಷ್ಟು ಕ್ರಿಟಿಕಲ್ ಕೇರ್ ಫೆಸಿಲಿಟೀಸ್ ಮನೋರೋಗ ಪೇಶೆಂಟಿಗೆ ಕೊಡ್ಬೋದು ಅಂತ ಆ ಪ್ರಕಾರ ನಾವು ಇದು ಸೆಟಪ್ ಸ್ಟಾರ್ಟ್ ಮಾಡ್ತಾ ನನಗೆ ಒಂದೇ ವಿನಂತಿ ಎಲ್ಲ ಪ್ರಕಾರದ್ದು ಸಾಮಾಜಿಕ ಆರ್ಗನೈಸೇಷನ್ಸ್ ಆಯಿತು ಅಸೋಸಿಯೇಷನ್ಸ್ ಆಯಿತು ಸ್ಕೂಲ್ಸ್ ಆಯಿತು ಕಾಲೇಜಸ್ ಆಯಿತು ಅವರೆಲ್ಲರ ಜೊತೆ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಿ ಮೆಂಟಲ್ ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ತಂದು ಸೊ ದ್ಯಾಟ್ ಕಲ್ಯಾಣ್ ಕರ್ನಾಟಕ ಪೀಪಲ್ದು ಮೆಂಟಲ್ ಹೆಲ್ತ್ ಆ್ಯಂಡ್ ಮೆಂಟಲ್ ವೆಲ್ ವೆಲ್ ಬೀಯಿಂಗ್ ಇರಬೇಕಂತ ನನ್ನ ಒಂದು ಅಭಿಪ್ರಾಯ ಅದೇ ಪ್ರಕಾರ ಇದು ಸೆಟಪ್ ಸ್ಟಾರ್ಟ್ ಮಾಡಿದ್ದೆವು ಎಲ್ಲರಿಗೆ ಒಂದು ಇನ್ವಿಟೇಷನ್ ನಾಳೆ ಸಾಯಂಕಾಲಕ್ಕಾಗಿ ಧನ್ಯವಾದ ಹಾಂ ನನ್ನ ಜೊತೆ ಇದ್ರ ಜೊತೆ ನಮ್ಮ ಟೀಮಲ್ಲಿ ಇನ್ ಹೌಸ್ ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರ್ತಾರೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂದರೆ ಯಾರು ಮಾತುಕತೆಯಿಂದ ಗೆ ಕಡಿಮೆ ಮಾಡ್ತಾರೆ ಅದ್ರ ಜೊತೆ ಐ ಕ್ಯೂ ಅಸೆಸ್ಮೆಂಟ್ ಐ ಅಸೆಸ್ಮೆಂಟ್ ಅಂದರೆ ಬುದ್ಧಿಶಕ್ತಿ ಎಷ್ಟದು ಅಂತ ನೋಡೋದು ಮತ್ತು ಆಮೇಲೆ ಕೌನ್ಸಿಲಿಂಗ್ ಸೆಷನ್ಸ್ನಾಗೆ ಬೇರೆ ಬೇರೆ ಪ್ರೋಟೋಕಾಲ್ಸ್ ಇರ್ತಾವೆ ಅದು ಎಲ್ಲ ಮಾಡೋದು ಅದು ಕ್ಲಿನಿಕಲ್ ಸೈಕಾಲಜಿ ಟೀಮ್ ಮಾಡುತ್ತೆ ಅದ್ರ ಜೊತೆ ಕ್ರಿಟಿಕಲ್ ಕೇರ್ ಯೂನಿಟ್ ಕ್ರಿಟಿ ಕ್ರಿಟಿಕಲ್ ಕೇರ್ ಯೂನಿಟ್ ಅಂತಂದರೆ ಪೇಷಂಟ್ ಮೆಡಿಕಲಿ ಪ್ರಾಬ್ಲಮ್ ಇದ್ದಾಗ ಅವ್ರಿಗೆ ಐ ಸಿ ಯುನಾಗ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ನೋಡ್ಕೊಂಬೋದು ಕ್ರಿಟಿಕಲ್ ಕೇರ್ ಯೂನಿಟ್ ಟೀಮ್ ಇರುತ್ತೆ ಆ ಪ್ರಕಾರ ಇದೆ ರೂಪದ ಶಕ್ತಿ ಇಲ್ಲ ಸರ್ ನೋಡಿ ಸರ್ ಬುದ್ಧಿ ಶಕ್ತಿ ನಾವ್ ಇದಕ್ಕ ಕ್ಯೂ ಅಂತೇವ ಸೊ ಯಾವಾಗ ಬುದ್ಧಿಶಕ್ತಿ ನಾಲ್ಕೈದು ವರ್ಷ ಆದ್ಮೇಲೆ ಬೆಳವಣಿಗೆ ಆಗ್ತದ ಲೈಫ್ ಲಾಂಗ್ ಅವ್ರ ಬುದ್ಧಿಶಕ್ತಿ ಅಷ್ಟೇ ಇರ್ತದೆ ಹುಟ್ಟಿದಿಂದ ಬುದ್ಧಿಶಕ್ತಿ ಕಡಿಮೆ ಇತ್ತಂದ್ರೆ ನಾವು ಅದಕ್ಕೆ ಏನೂ ಮಾಡ್ಲಿಕ್ಕೆ ಬರಲ್ಲ ಬಟ್ ಅದು ಆದಮೇಲೆ ಬುದ್ಧಿಶಕ್ತಿ ಕಡಿಮೆ ಆಗೋದ್ ಕಾರಣ ಅಂದ್ರೆ ಯಾವುದೋ ಪ್ರಕಾರದ್ದು ಒಂದು ಮೆಂಟಲ್ ಇಲ್ನೆಸ್ ಎಲ್ಲಾಗಿರ್ತದ ಸೊ ಅದು ಆಂಗ್ಸೈಟಿ ಇರ್ಬೋದು ಡಿಪ್ರೆಷನ್ ಇರ್ಬೋದು ಯಾ ಫಿರ್ ಸಬ್ಸ್ಟೆನ್ಸ್ ಅಬ್ಯೂಸ್ ಯಾವುದೇ ಪ್ರಕಾರ ವೇಸನ್ ಇರ್ಬೋದು ಇವೆಲ್ಲ ಇರ್ತವೆ ಇದಕ್ಕೆಲ್ಲ ನಾವು ಕರೆಕ್ಟ್ ಅಡ್ ಅಡ್ರೆಸ್ ಮಾಡಿದ್ರೆ ಯಾವುದೇ ಪೇಷಂಟ್ದು ಏನೇ ಕೆಪಾಸಿಟಿ ಇದೆ ಅವ್ರ ತಿಳುವಳಿಕೆ ಶಕ್ತಿ ಏನಿದೆ ಇಂಟಿಲಿಜೆನ್ಸ್ ಲೆವೆಲ್ ಏನಿದೆ ಆ ಪ್ರಕಾರ ಅವರಿಗೆ ಮುಟ್ಬೋದು ಸೊ ನಾನು ಒಂದು ಆ್ಯಡ್ ಮಾಡೋದ್ ನೆನ್ಪೋದು ಇದಕ್ಕೆ ನಾವು ವೆಲ್ನೆಸ್ ಯೂನಿಟ್ ಅಂತೇವೆ ಸೊ ನಮ್ಮ ಟಾಪ್ ಫ್ಲೋರ್ ಅಲ್ಲಿ ನಾವು ಮಿತ್ರ ವೆಲ್ನೆಸ್ ಯೂನಿಟ್ ಅಂತ ಮಾಡ್ಲತ್ತಿದೇವು ಇದು ಯಾವುದೇ ಪ್ರಕಾರದ್ದು ಮಾನಸಿಕ ರೋಗ ಪೇಶೆಂಟಿಗೆ ಅಲ್ಲ ನಾರ್ಮಲ್ ಜೋ ಕ್ರೌಡ್ ಇರ್ತಾರೆ ನಾರ್ಮಲ್ ಸ್ಟೂಡೆಂಟ್ಸ್ ಆಯಿತು ನಾರ್ಮಲ್ ಎಂಪ್ಲಾಯೀಸ್ ಆಯಿತು ಹೌಸ್ ವೈಫ್ಸ್ ಆಯಿತು ಅವರಿಗೆ ಒಂದು ವೆಲ್ ಬೀಯಿಂಗ್ ಸಲಕ್ಕೆ ಮಿತ್ರಾ ವೆಲ್ ಬೀಯಿಂಗ್ ಸೆಂಟರ್ ಅಂತೆ ನಾವು ಅದನ್ನು ಇದೇ ಆರ್ಗನೈಸೇಷನ್ ಇದೇ ಯೂನಿಟ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಇನ್ನುವರೆಗೂ ಸರ್ಕಾರಿ ಯೋಜನೆ ಸ್ಟಾರ್ಟ್ ಮಾಡಿಲ್ಲ ಸರ್ ಬಟ್ ನಮ್ದು ತುಂಬಾ ಇಚ್ಛೆ ಇದೆ ಸರ್ಕಾರಿ ಯೋಜನೆ ಮಾಡ್ಬೇಕಂತ ತಮ್ದೆಲ್ಲ ಆಶೀರ್ವಾದ ಇದ್ರೆ ಪ್ರೊಬಬ್ಲಿ ಎರಡು ಮೂರು ತಿಂಗಳಲ್ಲ ಸರ್ಕಾರಿ ಯೋಜನೆ ಇಲ್ಲಿ ಸ್ಟಾರ್ಟ್ ಮಾಡ್ತೀನಿ ನಾನು ಹೇಳಿಕ್ಕಾಗಲ್ಲ ಸರ್ ಆನ್ ಆನ್ಲೈನ್ ಅವರೇಜ್ ನಮ್ದು ನಲ್ವತ್ತರಿಂದ ಐವತ್ತು ಒ ಪಿ ಡಿ ಇರುತ್ತೆ ಆ್ಯಂಡ್ ಆನ್ಲೈನ್ ಅಡ್ಮಿಷನ್ ಸೊ ನಾನು ಕೌಂಟ್ ಇಟ್ಟಿಲ್ಲ ಸರ್ ಫ್ರಾಂಕ್ಲಿ ಹೇಳಬೇಕಂದ್ರೆ ಕೌಂಟ್ ಇಟ್ಟಿಲ್ಲ ನಾನು ಅದನ್ನು ಹೇಳಲ್ಲ ವಿ ಆರ್ ಎಲ್ಲ ಪೇಶೆಂಟ್ ಬಂದಿದ್ದು ಕ್ಯೂರ್ ಆಗಿದೆ ಅಂತ ಬಟ್ ವಿ ಆರ್ ಒನ್ ಆಫ್ ದ ಬೆಸ್ಟ್ ಆ್ಯಂಡ್ ವಿ ಪ್ರೊವೈಡ್ ಕ್ವಾಲಿಟಿ ಆ್ಯಂಡ್ ವಿ ನೆವರ್ ಕಾಂಪ್ರಮೈಸ್ ಫಾರ್ ಎನಿ ಆಫ್ ದ ಕ್ವಾಲಿಟಿ ಫಾರ್ ದ ಪೇಷಂಟ್ಸ್ ಪ್ರೊಬಬ್ಲಿ ಲಾಸ್ಟ್ ಸಿಕ್ಸ್ ಇಯರ್ಸ್ಲಿಂದು ಯೂಶ್ವಲಿ ಹ್ಯಾಂಗ್ ಆಗ್ತದೆ ಸರ್ ನಮ್ಮ ಪೇಷಂಟಿಗೆ ಊಟ ಅದು ಎಲ್ಲ ಕರೆಕ್ಟ್ ಬೇಕು ಆರು ವರ್ಷದಿಂದ ಊಟ ಅದೆಲ್ಲ ನಾವೇ ಕೊಡ್ತೀವಿ ಸೊ ಮಾರ್ನಿಂಗ್ ಟೈಮ್ ಟು ಟೈಮ್ ಬ್ರೇಕ್ಫಾಸ್ಟ್ ಆಯಿತು ಆಫ್ಟರ್ನೂನ್ ಲಂಚ್ ಈವ್ನಿಂಗ್ ಡಿನ್ನರ್ ಇದು ಎಲ್ಲ ನಾವು ನಮ್ಮ ಪೇಷಂಟ್ಸ್ ಒಂದು ಸರ್ತಿ ಬಂದುಬಿಟ್ರೆ ಎಲ್ಲ ನಾವು ಇದು ಮಾಡ್ತಾರೆ ಇಲ್ಲ ದಟ್ಸ್ ಅ ಪಾರ್ಟ್ ಆಫ್ ಅ ಇದು ಸರ್ ಅವ್ರಿಗೆ ಹಾಸ್ಪಿಟಲ್ ಫೆಸಿಲಿಟಿ ಏನ್ ಚಾರ್ಜಸ್ ಇದೆ ಅದೇ ಫೆಸಿಲಿಟೀಸ್ ಅಲ್ಲಿ ಇಟ್ಸ್ ಲೈಕ್ ಅ ಕಾಂಪ್ಲಿಮೆಂಟ್ರಿ ಅದು ಕಾಂಪ್ಲಿಮೆಂಟ್ರಿ ಯಾರಿಗೆ ಬೇಕು ತಗೋತಾರೆ ಯಾರು ಬೇಡ ಅಂದ್ರೆ ಬಿಡ್ತಾರೆ ಸರ್ ನಾಳೆ ಹಾಸ್ಪಿಟಲ್ ಇದ್ರ ಸಲಕ್ಕೆ ಚೀಫ್ ಗೆಸ್ಟ್ ಅವರು ರಾಧಾಕೃಷ್ಣ ಅವರು ಬರ್ತಾ ಇದ್ದಾರೆ ಅಂಡ್ ಗೆಸ್ಟ್ ಆಫ್ ಆನರ್ ಶಾಂತ ಪ್ರಕಾಶ್ ಪಾಟೀಲ್ ಅವರು ಬರ್ತಾ ಇದ್ದಾರೆ ಮತ್ತೆ ದರ್ಶನಪುರ್ ಸಾಬ್ರು ಬರ್ತಾ ಇದ್ದಾರೆ ಅಲಂ ಪ್ರಭು ಪಾಟೀಲ್ ಅವರು ಬರ್ತಾ ಇದ್ದಾರೆ ಅಂಡ್ ಅದ್ರ ಜೊತೆ ಸುರೇಶ್ ಶೆಡ್ಗರ್ ಅಂತಿದ್ದಾರೆ ಅವರು ನಮ್ಮದು ಜೈರಾಬಾದ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ ಅವರು ಬರ್ತಾ ಇದ್ದಾರೆ ನಮ್ಮದು ಎಸ್ ಕೆ ಸೊಸೈಟಿ ಅಧ್ಯಕ್ಷರಾದ ಶಶೀಲ್ ನಮೋಷಿ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮದು ಎಮ್ ಎಲ್ ಸಿ ಆದ ಬಿ ಜಿ ಪಾಟೀಲ್ ಅವ್ರನ್ನೂ ಬರ್ತಾ ಇದ್ದಾರೆ ಸಾಯಂಕಾಲ ಏಳು ಗಂಟೆ ಕಾರ್ಯಕ್ರಮ ಇರುತ್ತೆ ತಮಗೆಲ್ಲರಿಗೂ ವಿನಂತಿ ತಮಗೆಲ್ಲರಿಗೂ ಒಂದು ಇನ್ವಿಟೇಷನ್ ಎಲ್ಲರೂ ಬಂದು ಗ್ರೇಸ್ ದಿಸ್ ಒಕೇಶನ್ ಥ್ಯಾಂಕ್ ಯು ವೆರಿ ಮಚ್